ಕಾಣ್ಬೋದು ಕ್ವಿನ್ ಸಿಟಿ ಕರ್ನಾಟಕ ರಾಜ್ಯ ಸರ್ಕಾರದ ಬಹು ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಕೂಡ ಒಂದು ಆ ಕ್ವಿನ್ ಸಿಟಿ. ಅದರ ಸ್ತಬ್ಧ ಚಿತ್ರವನ್ನ ತಾವು ಕಣ್ತುಂಬ್ಕೋತಾ ಇದ್ದೀರಾ ಬಂಧುಗಳೇ. ಹಾಗೆ ಮುಂದಿನ ಜಾನಪದ ಕಲಾ ತಂಡ ಸರಪಣಿ ನೃತ್ಯವನ್ನ ನೋಡ್ತಾ ಇದ್ದೀರಾ. ಶ್ರೀ ಶಿವಣ್ಣ ಗೊರವರ ಕುಣಿತ ಕಲಾ ತಂಡ ಈ ಸರಪಣಿ ನೃತ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ವಿವಿಧ ಚಿತ್ತಾಕರ್ಷಕ ರೀತಿಯ ವೇಷಭೂಷಣಗಳನ್ನ ಧರಿಸಿ ಈ ಕಲಾ ತಂಡ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದೆ. ನಗಾರಿ ಟಮಟೆ ಸದ್ದಿನೊಂದಿಗೆ ವಿವಿಧ ವೇಷಗಳನ್ನ ತೊಟ್ಟಂತಹ ಕಲಾವಿದರು, ಬೃಹತ್ ಬೊಂಬೆಗಳು ಅಲ್ಲಿ ಪ್ರದರ್ಶನ ನೀಡ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಮುಂದಿನ ಸ್ತಬ್ಧ ಚಿತ್ರ ಬಹಳ.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಉದ್ಯೋಗಾವಕಾಶ ಮತ್ತು ಸ್ವಾವಲಂಬನೆ. ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ರಾಜ್ಯದ ಯುವಕರಿಗೆ.